ಅಸ್ಸಾಂನ ಐದು ಕಡೆಗಳಲ್ಲಿ ಬಾಂಬ್ ಇಟ್ಟಿದ್ದಂತಹ ಓರ್ವ ವ್ಯಕ್ತಿ ಬೆಂಗಳೂರಿಗೆ ತನ್ನ ವಾಸ್ತವ್ಯವನ್ನ ಬದಲಾವಣೆ ಮಾಡ್ಕೊತಾನೆ. ಆತನ ಹಿನ್ನೆಲೆ ಯಾರಿಗೂ ಗೊತ್ತಿರಲಿಲ್ಲ. ಯಾರು ಆತ, ಯಾತಕ್ಕಾಗಿ ಬಂದಿದ್ದಾನೆ, ಯಾವ್ದು ಗೊತ್ತಿರಲಿಲ್ಲ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಇದು ಕ್ರೈಮ್ ಎನ್ನುವಂತಹ ಒಂದು ಹೊಸ ಎಪಿಸೋಡ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಈ ಒಂದು ಎಪಿಸೋಡ್ ನಲ್ಲಿ ವಿಶೇಷವಾದಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಕೊನೆವರೆಗೂ ನೋಡಿ. ಈ ಒಂದು ವಿಚಾರವನ್ನ ಎಲ್ಲ ಕಡೆ ತಲುಪಿಸುವಲ್ಲಿ ನಿಮ್ಮ ಪಾತ್ರ ಬಹಳಷ್ಟಿದೆ. ಸೊ ಆದ್ರಿಂದಾಗಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದಿಕ್ಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಅಸ್ಸಾಂನ ಐದು ಕಡೆಗಳಲ್ಲಿ ಬಾಂಬ್ ಇಟ್ಟಿದ್ದಂತಹ ಓರ್ವ ವ್ಯಕ್ತಿ ಬೆಂಗಳೂರಿಗೆ ತನ್ನ ವಾಸ್ತವ್ಯವನ್ನ ಬದಲಾವಣೆ ಮಾಡ್ಕೋತಾನೆ. ತಮ್ಮ ಫ್ಯಾಮಿಲಿ ಸಮೇತ ಬೆಂಗಳೂರಿನಲ್ಲಿ ಬಂದು ವಾಸ್ತವ್ಯದಲ್ಲಿ ಇರ್ತಾನೆ. ನಂತರ ಇವತ್ತು ಅಸ್ಸಾಂನ N I A ಅಧಿಕಾರಿಗಳು ಬೆಂಗಳೂರಿಗೆ ಬಂದು ಆ ಒಂದು ವ್ಯಕ್ತಿಯನ್ನ ಬಂಧಿಸಿ ಕರ್ಕೊಂಡು ಹೋಗ್ತಾರೆ. ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಫ್ಯಾಮಿಲಿ ಸಮೇತ ಬಂದು ಬೆಂಗಳೂರಿನಲ್ಲಿ ವಾಸ್ತವ್ಯವನ್ನ ಹೂಡಿದ್ದ. ಆದ್ರೆ ಆತನ ಹಿನ್ನೆಲೆ ಯಾರಿಗೂ ಗೊತ್ತಿರ್ಲಿಲ್ಲ. ಯಾರು ಆತ, ಯಾತಕ್ಕಾಗಿ ಬಂದಿದ್ದಾನೆ, ಯಾವ್ದು ಗೊತ್ತಿರ್ಲಿಲ್ಲ. ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದ ಎನ್ನುವಂತಹ ಒಂದು ವಿಚಾರ ಮಾತ್ರ ಗೊತ್ತಿತ್ತು. ಆದ್ರೆ ಈತ ಮೊದಲು ಜಿಗಣಿಯಲ್ಲಿ ಇದೇ ರೀತಿ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಆದ್ರೆ ಅಲ್ಲಿ ಗೌತಮ್ ಎನ್ನುವಂತಹ ಒಂದು ಹೆಸರಿನಲ್ಲಿ ಕೆಲಸ ಮಾಡ್ತಾ ಇದ್ದ. ಆದ್ರೆ ಬೆಂಗಳೂರಿನಲ್ಲಿ ಗಿರೀಶ್ ಬೋರಾ ಎನ್ನುವಂತಹ ಒಂದು ಹೆಸರಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಆದ್ರೆ ಈತನ ಅಸಲಿ ಹೆಸರು ಗಿರೀಶ್ ಬೋರಾ. ಈತ ಹಲವು ಕಡೆಗಳಲ್ಲಿ ಹಲವು ಹೆಸರಿನಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಅದೇ ರೀತಿ ಅಸ್ಸಾಂನಲ್ಲಿ ಗೌತಮ್ ಎನ್ನುವಂತಹ ಒಂದು ಹೆಸರಿನಲ್ಲಿ ಕೆಲಸ ಮಾಡ್ತಾ ಇದ್ದ. ಆ ಒಂದು ಸಂದರ್ಭದಲ್ಲಿ ಐದು ಕಡೆಗಳಲ್ಲಿ I E D bomb ಅನ್ನ ಇಟ್ಟಿದ್ದ. ಆದ್ರೆ ವಿಚಾರ ನಡೆದ ನಂತರ ಆತ ಬೆಂಗಳೂರಿಗೆ ಪಲಾಯನವನ್ನು ಮಾಡಿದ್ದ. ಸ್ನೇಹಿತರೆ, ಈ ಒಂದು ವಿಚಾರವಾಗಿ ಸಂಕ್ಷಿಪ್ತವಾದಂತಹ ಮಾಹಿತಿ ಕಡೆ ನಾವು ಹೋಗೋಣ. ಐದು ಕಡೆ ಬಾಂಬ್ ಇಟ್ಟು ಬೆಂಗಳೂರಿಗೆ ಕುಟುಂಬ ಸಮೇತ ಬಂದು ನೆಲೆಸಿದಂತಹ ಶಂಕಿತ ಉಗ್ರ ಗಿರೀಶ್ ಎಂಬಾತನನ್ನ N I A ಅಧಿಕಾರಿಗಳು ಬಂಧಿಸಿದ್ದಾರೆ. ಅಸ್ಸಾಂನ ಗುವಾಹಟಿಯಲ್ಲಿ ಐದು ಕಡೆ I E D bomb ಇಟ್ಟು ಬೆಂಗಳೂರಿಗೆ ಬಂದು ನೆಲೆಸಿದ್ದ ಶಂಕಿತ ಉಗ್ರನೊಬ್ಬನನ್ನ ಅಸ್ಸಾಂನ N I A ಅಧಿಕಾರಿಗಳು ಬಂಧನ ನಡೆಸಿದ್ದಾರೆ. ಆನೇಕಲ್ ತಾಲೂಕಿನ ಜಿಗಣಿಯಲ್ಲಿ ನೆಲೆಸಿದ್ದ ಉಲ್ಬಾ ಸಂಘಟನೆಗೆ ಸೇರಿರುವ ಶಂಕಿತ ಉಗ್ರ ಗಿರೀಶ್ ಬೋರಾ ಅಲಿಯಾಸ್ ಗೌತಮ್ ಎಂಬಾತನನ್ನ ಅಧಿಕಾರಿಗಳು ಬಂಧಿಸಿದರು. ಆಗಸ್ಟ್ನಲ್ಲಿ ಗುವಾಹಟಿಯಲ್ಲಿಯೇ ಐದು I E D bomb ಇಟ್ಟು ಕುಟುಂಬ ಸಮೇತ ಬೆಂಗಳೂರಿಗೆ ಬಂದು ವಾಸವಾಗಿದ್ದ. ಜಿಗಣಿಯ ಖಾಸಗಿ ಕಂಪನಿಯೊಂದರಲ್ಲಿ ಗೌತಮ್ ಎನ್ನುವ ಹೆಸರಿನಲ್ಲಿ ಗಿರೀಶ್ ಬೋರಾ ಸೆಕ್ಯೂರಿಟಿ ಕೆಲಸವನ್ನ ಮಾಡ್ತಾ ಇದ್ದ.
ಗಿರೀಶ್ ಬೋರಾನ ಬಗ್ಗೆ ಪಕ್ಕಾ ಮಾಹಿತಿ ಕಲೆ ಹಾಕಿದ್ದು ಅಸ್ಸಾಂನ N I A ತಂಡ ಇದೀಗ ಶಂಕಿತ ಅನ್ನುವಂತಹ ಉಗ್ರನನ್ನ ಬಂಧನ ಕೂಡ ಮಾಡಿದೆ. ಸೊ ಸ್ನೇಹಿತರೆ, ನಾವು ಕರ್ನಾಟಕದವರು, ಕನ್ನಡಿಗರು ಇದರಿಂದಾಗಿ ಪಾಠ ಕಲಿತುಕೊಳ್ಳಬೇಕಾದದ್ದು ಬಹಳಷ್ಟಿದೆ. ನಾವು ಅನ್ಯಥಾ ಇನ್ನೊಬ್ಬರಿಗೆ ಒಂದು ಪ್ರದೇಶವನ್ನ ಅಥವಾ ಒಂದು ರೂಮನ್ನ, ಮನೆಯನ್ನ ವಾಸ್ತವ್ಯವಿರೋದಕ್ಕೆ ಕೊಡೋದಕ್ಕಿಂತ ಮೊದಲು ಸಾವಿರ ಬಾರಿ ಆಲೋಚನೆಯನ್ನ ಮಾಡಬೇಕು. ಆತನ ಹಿನ್ನೆಲೆ ಏನು, ಎಲ್ಲಿಂದ ಬಂದಿದ್ದಾನೆ, ಆತನ ಬ್ಯಾಕ್ ಗ್ರೌಂಡ್ ಎಂತಹುದು, ಆತನ ಆ ಒಂದು ಊರಿನ ಒಂದು ನಾಲ್ಕೈದು ಜನ ಪರಿಚಯಸ್ಥರ ನಂಬರ್, ವಿಳಾಸವನ್ನ ಪಡ್ಕೊಳ್ಳೋದು ಒಳಿತು. ಇದು ಬರೀ ನಮ್ಮ ರಾಜ್ಯದ ವಿಚಾರವಲ್ಲ, ಎಲ್ಲಾ ರಾಜ್ಯಗಳಲ್ಲೂ ಇಂತಹ ಒಂದು ಕಟ್ಟುನಿಟ್ಟಿನ ಒಂದು ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ಅನ್ಯ ರಾಜ್ಯದಿಂದ ಬಂದವರು ನಮ್ಮ ರಾಜ್ಯದಲ್ಲಿ ವಾಸ್ತವ್ಯ ಹೂಡೋಕೆ ಉತ್ತಮ ಪ್ರದೇಶ ಅಂತ ತಿಳ್ಕೊಂಡಿದ್ದಾರೆ. ಏನೆಲ್ಲ ಆರಾಮ್ ಕೋರ್ ಕೆಲಸವನ್ನ ಮಾಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದು ಅಲ್ಲಿ ನೆಲೆಯನ್ನು ಹೂಡ್ತಾರೆ. ಈತ ಗೌತಮ್ ಮಾಡಿದ್ದು ಅದೇ ರೀತಿ, ಗೌತಮ್ ಅಲಿಯಾಸ್ ಕಿಶೋರ್ ಬೋರಾ ಮಾಡಿದ್ದು ಅದೇ ರೀತಿ. ಐದು ಕಡೆಗಳಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿ ಅಸ್ಸಾಂನಿಂದ ಕರ್ನಾಟಕಕ್ಕೆ ಎತ್ತಿ ಕಟ್ಟಿದ್ದಾನೆ ತನ್ನ ಫ್ಯಾಮಿಲಿ ಸಮೇತ. ಫ್ಯಾಮಿಲಿ ಸಮೇತ ಕರ್ನಾಟಕದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ನಾಟಕದ ಕೆಲಸವನ್ನು ಮಾಡಿದ್ದಾನೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.